ನೋಡಿ, ಈಗ ವಾದ ಪ್ರತಿವಾದ ಕಾವೇರ್ತಾ ಇದೆ. ಅಂತಿಮವಾಗಿ ಹೈಕೋರ್ಟ್ ಯಾವ ತೀರ್ಪನ್ನ ನೀಡುತ್ತೆ? ಮಧ್ಯಂತರವಾಗಿ ಏನಾದರೂ ತಡೆಯನ್ನ ಒಡ್ಡಬಹುದಾ? ಯಾಕಂದ್ರೆ ಈಗ ನಿನ್ನೆಯ ಅಂಶಗಳನ್ನು ಕೂಡ ನಾವು ನೋಡಬೇಕಾಗತ್ತೆ. ಸ್ವತಃ ನ್ಯಾಯಾಧೀಶರೇ ಕೇಳಿದ್ದು ಮುಂದೂಡಬಹುದಾ ಅಂತ ಇದನ್ನ. ಮತ್ತು ಈಗೇನು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಗಳು ಬಂದಿದ್ದಾವೆ. ಈಗ ಬ್ರಾಹ್ಮಣ ಮಹಾಸಭದವರು, ಒಕ್ಕಲಿಗ ಸಂಘಟನೆಯವರು, ಅದರ ಜೊತೆಗೆ ವೀರಶೈವ ಮಹಾಸಭದವರು, ಒಟ್ಟು ಒಂಬತ್ತು ಅರ್ಜಿಗಳು ಈಗ ಮುಂದೆ ಇದ್ದಾವೆ. ಇಲ್ಲಿ ಆಧಾರನ್ನ ಕೇಳ್ತಾರೆ ಅವರು ಬಂದಂಥ ಸಂದರ್ಭದಲ್ಲಿ, ಮತ್ತು ಜಿಯೋ ಟ್ಯಾಗಿಂಗನ್ನು ಮಾಡಲಾಗ್ತಾ ಇದೆ, ಅಂದರೆ ಜಿ ಪಿ ಎಸ್ದು. ಹಾಗಾಗಿ ಅದು ಸಂವಿಧಾನ ಬಾಹಿರ ಆಗುತ್ತೆ. ಇದೆಲ್ಲವನ್ನು ಕೂಡ ಪ್ರಭುಲಿಂಗ ನಾವದಗಿಯವರು ತಮ್ಮ ವಾದದಲ್ಲಿ ಹೇಳ್ತಾ ಇದ್ದಾರೆ. ಸರ್ವೆಯಲ್ಲಿ ಮನೆ ಮುಖ್ಯಸ್ಥನ ಸಂಪೂರ್ಣ ವಿವರವನ್ನ ಕೇಳಲಾಗಿದೆ. ಸಮೀಕ್ಷೆಗೆ ಆಧಾರ್, ವಿದ್ಯುತ್ ಸಂಪರ್ಕ ಕಡ್ಡಾಯ ಮಾಡಲಾಗಿದೆ. ಹೈಕೋರ್ಟ್ನಲ್ಲಿ ವಕೀಲ ಪ್ರಭುಲಿಂಗ ನಾವದಗಿಯವರು ಈ ವಾದವನ್ನ ಮಂಡಿಸ್ತಾ ಇದ್ದಾರೆ. ಅಂದ್ರೆ ಮನೆ ಮಾಲೀಕನ ಸಂಪೂರ್ಣ ಮಾಹಿತಿ, ಎಷ್ಟು ಜನ ಮಕ್ಕಳು, ಏನು ಕೆಲಸ, ಆಸ್ತಿ ಎಷ್ಟು, ಸಾಲ ಎಷ್ಟು, ಸುಮಾರು ಐವತ್ತು ಪ್ರಶ್ನೆಗಳಿದಾವ್ರಿ. ಅದರಲ್ಲಿ ಐವತ್ತು ಪ್ರಶ್ನೆಗಳಿಗೆ ಮನೆ ಮಾಲೀಕರು ಉತ್ತರ ಕೊಡಬೇಕು. ಜಾತಿ, ಉಪಜಾತಿ, ಧರ್ಮ. ಹಾಗಾಗಿ ಆ ವಿವರಗಳು ಯಾಕೆ ಬೇಕು ಅನ್ನುವಂಥ ರೀತಿಯಲ್ಲಿ ಇವರು ವಾದ ಮಾಡ್ತಾ ಇದ್ದಾರೆ ಈಗ. ಅಂದರೆ ಈಗ ವಿಧವೆಯರಿದ್ದಾರೆ ನಿಮ್ಮ ಮನೇಲಿ ಅಥವಾ ಪಿಂಚಣಿ ತಗೊಳ್ಳಿದಾರಾ, ಇವೆಲ್ಲವೂ ಕೂಡ ಓಕೆ. ಸರ್ಕಾರ ಏನೋ ಸವಲತ್ತುಗಳನ್ನು ಕೊಡ್ಬೋದು ಅಥವಾ ಏನೋ ಯೋಜನೆಯನ್ನು ರೂಪಿಸ್ಬೋದು. ಆದರೆ ಉಳಿದಂಥ ಮಾಹಿತಿಗಳು ಯಾಕೆ ಅಂಥೇಳಿ ಅಂದರೆ ಆ ಆ್ಯಂಗಲ್ನಲ್ಲಿ ಪ್ರಭುಲಿಂಗ ನಾವದಗಿಯವರು ವಾದವನ್ನು ಮಂಡಿಸ್ತಾ ಇದ್ದಾರೆ. ಸಂಪೂರ್ಣವಾದಂಥ ವಿವರವನ್ನು ಈ ಕಾಲಂಗಳಲ್ಲಿ ಕೇಳಲಾಗಿದೆ. ಈಗೇನು ಸರ್ವೆ ಸಮೀಕ್ಷೆಯನ್ನು ಮಾಡ್ತಾ ಇದ್ದಾರೆ ಅದರಲ್ಲಿ ಇದೆಲ್ಲವೂ ಅವಶ್ಯಕತೆ ಇರಲಿಲ್ಲ. ಮತ್ತು ಆಧಾರ್ ಕಾರ್ಡು, ವಿದ್ಯುತ್ ಸಂಪರ್ಕದ್ದೇನಿದೆ ಅದೆಲ್ಲವೂ ಕೂಡ ಕಡ್ಡಾಯವನ್ನು ಮಾಡಿದ್ದಾರೆ. ಇವೆಲ್ಲವನ್ನ ಅಂಶಗಳನ್ನು ಪರಿಗಣಿಸಿಕೊಂಡು ಯಾವ ತೀರ್ಪನ್ನು ನೀಡುತ್ತೆ ಹೈಕೋರ್ಟ್ ಅನ್ನೋದು ಕೆಲವೇ ಕ್ಷಣಗಳು ನಮಗೆ ಗೊತ್ತಾಗುತ್ತೆ. ಯಾಕಂತ ಹೇಳಿದ್ರೆ ಸಹಜವಾಗಿ ನ್ಯಾಯಾಲಯ ಮಧ್ಯಪ್ರವೇಶವನ್ನು ಮಾಡೋಕ್ಕೆ ಬರೋದಿಲ್ಲ ಇಲ್ಲಿ ಅಂಥೇಳಿ ಸಾಕಷ್ಟು ಜನರು, ಈಗ ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರು ಕೂಡ ಮಧುಸೂದನ್ ನಾಯಕರು ಅವರು ಕೂಡ ಹೇಳಿದ್ದಾರೆ. ಇವರು ಹೇಳ್ತಾ ಇರೋದು ಕೇಂದ್ರ ಸರ್ಕಾರಕ್ಕಷ್ಟೇ ಅವಕಾಶ ಇರೋದು, ಅಷ್ಟೇ ಅಧಿಕಾರ ಇರೋದು, ಜಾತಿ ಗಣತಿ ಮಾಡಲಿಕ್ಕೆ ಇವ್ರಿಗಿಲ್ಲ, ರಾಜ್ಯ ಸರ್ಕಾರಕ್ಕಿಲ್ಲ ಅಂತ. ಇವ್ರು ಹೇಳ್ತಾರೆ ನಾವು ಜಾತಿ ಗಣತಿ ಮಾಡ್ತಿಲ್ಲ, ಸಮೀಕ್ಷೆ ಮಾಡ್ತಿದ್ದೀವಿ ಅಷ್ಟೇ ಅಂತ ಹೇಳಿ. ಹಾಗಾಗಿನೇ ಎರಡೂ ಕಡೆಯಿಂದಲೂ ಕೂಡ ವಾದ ಪ್ರತಿವಾದ ಬಹಳ ಬಿರುಸಾಗಿ ನಡೀತಾ ಇದೆ. ಹಾಗಾಗಿನೇ ಈಗ ಟೀಚರ್ಸ್ ಒಂದು ಕಡೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಹದಿನೈದು ದಿನ ಇವರು ಟೈಮನ್ನು ಕೊಟ್ಟಿದ್ದಾರೆ, ಅಷ್ಟರೊಳಗಡೆ ಕಂಪ್ಲೀಟ್ ಆಗಿ ಮುಗಿಸ್ಬೇಕು ಅಂತ ಹೇಳಿ ಎರಡು ಕೋಟಿ ಮಂದಿನ ರೀಚ್ ಮಾಡಬೇಕಾಗಿದೆ. ಹಾಗೆ ಕೆಲವೊಂದಿಷ್ಟು ಗೊಂದಲಗಳಿದ್ದಾವೆ ಆಯಾ ಸಮುದಾಯದಲ್ಲಿ. ಐ ಸಾವಿರದ ಐದುನೂರ ಅರವತ್ತೊಂದು ಒಟ್ಟು ಜಾತಿಗಳಿದ್ದಾವೆ. ಅದರಲ್ಲಿ ಮೂವತ್ತ್ಮೂರು ಈ ಕ್ರಿಶ್ಚಿಯನ್ಗೆಲ್ಲ ಏನು ಹಾಕಿದ್ರು ಅದೆಲ್ಲ ತೆಗೆದು ಹಾಕಿದ್ದಾರೆ.
ಜಾತಿಗಳನ್ನ ಸೇರ್ಪಡೆ ಮಾಡಿದ್ದು, ಇವೆಲ್ಲ ಅಂಶಗಳು ಕೂಡ ಕೋರ್ಟ್ ಗಮನಕ್ಕೆ ಈಗ ಅರ್ಜಿದಾರರ ಪರ ವಕೀಲರು ತಂದಾಗಿದೆ. ಆದರೆ ಈ ಸರ್ವೆಯಲ್ಲಿ ಮನೆ ಮುಖ್ಯಸ್ಥನ ಸಂಪೂರ್ಣ ವಿವರವನ್ನು ಯಾಕೆ ಕೇಳಲಾಯಿತು ಮತ್ತು ಆಧಾರ್ ಆಧಾರ ಮಾಹಿತಿಯನ್ನು ನೀವು ಯಾಕೆ ಕೇಳ್ತಾ ಇದ್ದೀರಿ? ಇದು ಕಾನೂನು ಬಾಹಿರ. ಇದು ಕರ್ನಾಟಕದಲ್ಲಿ ಹಿಂದುಳಿದ ವರ್ಗಗಳ ಕಾಯ್ದೆಯನ್ನು ರಚಿಸಲಾಗಿದೆ. ಜಾತಿಗಳ ಪಟ್ಟಿಯಲ್ಲಿ ಪರಿಷ್ಕರಣೆ ಅಂತ ಹೇಳಿ ನಾವದಗಿಯವರು ವಾದ ಮಾಡಿದ್ದಾರೆ. ಇವೆಲ್ಲವನ್ನ ನೋಡ್ತಾ ಇದ್ರೆ ಈಗ ಹಿಂದುಳಿದ ವರ್ಗಗಳ ಆಯೋಗದ ಪರ ವಕೀಲರು, ಸರ್ಕಾರಿ ಪರ ವಕೀಲರು ಯಾವ ವಿಚಾರಗಳನ್ನು ಇಲ್ಲಿ ಪ್ರಸ್ತಾಪ ಮಾಡ್ತಾರೆ ಅನ್ನೋದು ನೋಡಬೇಕಾಗಿದೆ. ಹಿಂದುಳಿದ ವರ್ಗಗಳ ಆಯೋಗ ಮಾಡ್ತಾ ಇರುವಂತಹ ಒಂದು ಸಮೀಕ್ಷೆ ಇದು. ಸಂವಿಧಾನಾತ್ಮಕವಾದಂತಹ ಸರ್ಕಾರದ ಅಧೀನದಲ್ಲಿ ಬರುವಂತಹ ಒಂದು ಆಯೋಗ ಅದು. ಆದರೆ ಪ್ರಭುಲಿಂಗ ನಾವದಗಿಯವರ ವಾದ, ಸರ್ಕಾರಕ್ಕೆ ಈ ಅಧಿಕಾರ ಇಲ್ಲ, ಯಾವುದೇ ಕಾನೂನಿನ ಬಲವಿಲ್ಲದೆ ಇವರು ಸರ್ವೆ ಮಾಡ್ತಾ ಇದ್ದಾರೆ, ಇದು ಅವಶ್ಯಕತೆ ಇರಲಿಲ್ಲ, ಇವೆಲ್ಲ ಅಂಶಗಳನ್ನು ಯಾಕೆ ಡೀಟೇಲ್ಸನ್ನು ಕಂಪ್ಲೀಟಾಗಿ ಯಾಕೆ ಕೇಳ್ತಾ ಇದ್ದಾರೆ ಇವರು, ಯಾವ ಕಾನೂನಲ್ಲಿದೆ ಈ ರೀತಿಯಾಗಿ ಸರ್ವೆ ಮಾಡಬೇಕು ಅಂತ ಹೇಳಿ ಪ್ರಶ್ನೆಗಳನ್ನು ಮಾಡ್ತಾ ಇದ್ದಾರೆ ಅವರು. ಅರ್ಜಿದಾರ ಪರ ಪ್ರಭುಲಿಂಗ ನಾವದಗಿ ವಾದ ಮಂಡಿಸ್ತಾ ಇದ್ದಾರೆ. ಒಬಿಸಿ ಕಾಯ್ದೆಯಡಿ ಜಾತಿ ಗಣತಿ ನಡೆಸ್ತಾ ಇದ್ದಾರೆ. ಡಿಜಿಟಲ್ ಆ್ಯಪ್ ಮೂಲಕವೂ ಸರ್ವೆ ನಡೆಸಲಾಗ್ತಾ ಇದೆ. ಜಿಪಿಎಸ್ ವಿದ್ಯುತ್ ಮೀಟರ್ಗಳ ಸಹಾಯ ಪಡೆಯಲಾಗ್ತಾ ಇದೆ. ರಾಜ್ಯದ ಎಲ್ಲಾ ಜನರ ಬಗ್ಗೆ ಸರ್ವೆ ನಡೆಸಲು ಆದೇಶಿಸಲಾಗಿದೆ. ಆಧಾರ್, ಮೊಬೈಲ್ ನಂಬರ್ ಕೊಡಬೇಕು ಅಂತ ಸೂಚನೆ ಕೊಡಲಾಗಿದೆ ಹಿಂದುಳಿದ ವರ್ಗಗಳ ಆಯೋಗಕ್ಕೆ. ಇದು ಅರ್ಜಿದಾರ ಪರ ವಕೀಲ ಪ್ರಭುಲಿಂಗ ನಾವದಗಿ ಅವರು ವಾದ. ಇದು ಸಮೀಕ್ಷೆ ಮಾಡೋದಿದ್ರೆ ಕೇಂದ್ರ ಸರ್ಕಾರ ಮಾಡಬೇಕು ಜಾತಿ ಗಣತಿನ. ಸಂವಿಧಾನದ ಪ್ರಕಾರ ರಾಜ್ಯ ಸರ್ಕಾರಕ್ಕೆ ಸಮೀಕ್ಷೆ ಮಾಡುವ ಅಧಿಕಾರ ಇಲ್ಲ. ರಾಜ್ಯ ಸರ್ಕಾರಕ್ಕೆ ಹಿಂದುಳಿದ ವರ್ಗಗಳ ಸರ್ವೆ ಅಧಿಕಾರ ಇಲ್ಲ. ಅದನ್ನು ರಾಷ್ಟ್ರಪತಿಗಳು ಮಾತ್ರ ಹಿಂದುಳಿದ ವರ್ಗಗಳ ಅಧಿಸೂಚನೆಯನ್ನು ಹೊರಡಿಸಬಹುದು. ರಾಷ್ಟ್ರಪತಿಗಳು ಮಾತ್ರ ಈ ಅವಕಾಶ ಇದೆ, ರಾಜ್ಯ ಸರ್ಕಾರಕ್ಕಿಲ್ಲ. ಜಾತಿ ಗಣತಿಯನ್ನು ಮಾಡಲಿಕ್ಕೆ ಕೇಂದ್ರ ಸರ್ಕಾರಕ್ಕಿದೆ, ಆದರೆ ಇವರು ಯಾಕೆ ಸಮೀಕ್ಷೆಯನ್ನು ಮಾಡ್ತಾ ಇದ್ದಾರೆ? ಬಟ್ ಇವ್ರ ಪರ ವಕೀಲರು ಹೇಳ್ತಾ ಇರೋದು ಬೇರೆ. ಇದು ಜಾತಿ ಗಣತಿಯಲ್ಲ, ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಸಮೀಕ್ಷೆ ಅಷ್ಟೇ ಅಂಥೇಳಿ ಇವರು ಹೇಳ್ತಾ ಇದ್ದಾರೆ. ನ್ಯಾಯಾಧೀಶರು ನಿನ್ನೆನೇ ಕೇಳಿದ್ರು ಇದನ್ನು ಮುಂದೂಡ್ಬೋದಾ ಅಂಥೇಳಿ. ಮುಂದೂಡಿಕೆ ಸಾಧ್ಯತೆಗಳನ್ನು ನಾವು ಅಲ್ಲಗಳೆಯುವಂತಿಲ್ಲ.
ಆದರೆ ರದ್ದಂತರೂ ಆಗುವಂಥ ಸಾಧ್ಯತೆಗಳಿಲ್ಲ. ಸಂವಿಧಾನದ ಪ್ರಕಾರ ಅಧಿಕಾರವನ್ನು ಇಲ್ಲಿ ಕೊಟ್ಟಿಲ್ಲ ಸರ್ಕಾರಕ್ಕೆ. ಜೊತೆಗೆ ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಇವರು ಹೇಗೆ ಸೂಚನೆಗಳನ್ನು ಕೊಡ್ತಾರೆ? ರಾಷ್ಟ್ರಪತಿಗಳು ಮಾತ್ರ ಅಧಿಸೂಚನೆಯನ್ನು ಹೊರಡಿಸಬಹುದು, ಆ ಅವಕಾಶ ಇದೆ ಅಲ್ಲಿ, ಅವರಿಗೆ ಅಧಿಕಾರ ಇದೆ. ಒ ಬಿ ಸಿ ಆಯೋಗವನ್ನು ಇಟ್ಕೊಂಡು ಇವರು ಸಮೀಕ್ಷೆಯನ್ನು ಮಾಡ್ತೀವಿ ಅಂತ ಹೇಳಿದ್ರೆ ಇದು ಕಾನೂನು ಬಾಹಿರ, ಸಂವಿಧಾನ ಬಾಹಿರ ಅಂತ ಪ್ರಭುಲಿಂಗ ನಾವದಗಿಯವರು ವಾದವನ್ನು ಸದ್ಯಕ್ಕೆ ಮಂಡಿಸ್ತಾ ಇದ್ದಾರೆ. ಇನ್ನು ಉಳಿದಂತೆ ಐವತ್ತು ಪ್ರಶ್ನೆಗಳನ್ನು ಅಲ್ಲಿ ಏನು ಕೇಳ್ತಾ ಇದ್ದಾರೆ, ಅದು ಅವಶ್ಯಕತೆ ಇತ್ತಾ ಅಂತ. ಸರ್ವೆಯಲ್ಲಿ ಮನೆ ಮಾಲೀಕನ ಸಂಪೂರ್ಣವಾದಂಥ ವಿವರ ಯಾಕೆ ಕೇಳಲಾಯಿತು, ಜೊತೆಗೆ ಆಧಾರ್ ಕಾರ್ಡ್ದು ಪ್ರಸ್ತಾಪ ಮಾಡಿದ್ದಾರಲ್ಲಿ ಪ್ರಭುಲಿಂಗ ನಾವದಗಿಯವರು. ಅಂದರೆ ಎಲ್ಲ ಮಾಹಿತಿ ಸೋರಿಕೆಯಾಗ್ಬಿಡುತ್ತೆ ಅಂತ. ಸರ್ಕಾರ ಆಧಾರ್ ಕಾರ್ಡನ್ನು ಈಗ ಡೀಟೇಲ್ಸನ್ನು ತೆಗೆದುಕೊಳ್ಳೋದ್ರಿಂದ ಮತ್ತು ಜಿಯೋ ಟ್ಯಾಗಿಂಗ್ ಏನಿದೆ ಜಿ ಪಿ ಎಸ್ದು ಅದರ ಮಾಹಿತಿನೂ ಕೂಡ ತೆಗೆದುಕೊಳ್ಳೋದ್ರಿಂದಾಗಿ ಏನು ಅವ್ರಿಗೆ ಲಾಭ, ಅನುಕೂಲ ಏನು, ಏನು ಮಾಡಕ್ಕೆ ಹೊರಟಿದ್ದಾರೆ, ಇದೆಲ್ಲ ವಾದವನ್ನು ನಾವದಗಿ ಮಾಡ್ತಾ ಇದ್ದಾರೆ.